ರಶ್ಮಿಷು ಯೇಷಾಂ ಅಪ್ಸು ಸದಸ್ತದಂ ತೇಭ್ಯಃ ಸರ್ಪೇಭ್ಯೋ ನಮಃ ಸ್ವಾಹಾ.
ಮೌಲ್ಯಕ್ಕೆ ಸಮಾನವಾದಂತಹ ವಿಚಾರಗಳನ್ನ ನೀನು ನಿನ್ನ ಜ್ಞಾನಕ್ಕನುಗುಣವಾಗಿ ನಿರ್ಣಯಿಸಿದೆ. ಕೊಟ್ಟ ವಾಗ್ದಾನ ಸಾನ್ನಿಧ್ಯ ಉಳಿಸಿಕೊಂಡಿದೆ.
Hi friends, welcome to Kundapura Henmakla Lifestyle.
Friends, ಇವತ್ತಿನ ವಿಡಿಯೋದಲ್ಲಿ ನೈಲಾಡಿ ಬೀಡಿನ ಮನೆತನದ ಮುನ್ನೂರು ಕುಟುಂಬದವರು ಸೇರಿ ನಡೆಸಿದ ನಾಗಬ್ರಹ್ಮನ ಎಡೆ ಪ್ರತಿಷ್ಠಾಪನೆ ಮತ್ತು ದರ್ಶನ ಸೇವೆಯ ವಿಡಿಯೋವನ್ನು ಇವತ್ತು ನಾವು ನಿಮಗೆ ತೋರಿಸಲಿದ್ದೇವೆ.
ಓಮಾಪ್ಯಾಯಸ್ವ ಸಮೇತದೆ ವಿಶ್ವಸ್ಯ ಮಮ ವಾಜಸ್ಸುಪಂಗತೆ ದದ್ನಾಸ್ತವಯಿಷ್ಯೆ. ಓಂ ದಧಿಕ್ರಾಣೋ ಅಕಾರಿಶಂ ವಿಷ್ಣೋರಶ್ವಸ್ಯ ವಾಜಿನಾಃ ಸುರಭಿನಮುಖಾಕರ್ಷಣ ಆಯುಂ ಚಿತಾರ್ಷದ ನಾಗೇಂದ್ರಾಯ ನಮಃ. ದಧಿ ಸ್ನಾನಂ ಸಮರ್ಪಯಾಮಿ. ದಧಿ ಸ್ನಾನಾಂತರೆ ಶುದ್ಧೋದಕೇನ ಸ್ನಪಯಿಷ್ಯೆ. ಓಂ ಇದಂ ವಿಷಂ ಸಮರ್ಪಯಾಮಿ. ಘೃತೇನ ಸ್ನಪಯಿಷ್ಯೆ. ಓಂ ಘೃತಂ ಮಿಮೇಕ್ಷೇ ಘೃತಮಸ್ಯೋನಿ ಘೃತೆ ಸುಧೃತಂ ಅಶ್ವದಾಮ ಅನಶ್ವತಮಾವಹಮಾದಯತಿ ಪಶ್ಯತೋ ವ್ರತಾನಿ ಪಶ್ಪತೆ ಇಂದ್ರಸ್ಯ ಸಖಾ ನಾಗೇಂದ್ರಾಯ ನಮಃ. ಘೃತಸ್ನಾನ. ಓಂ ನಮೋऽಸ್ತು ಸರ್ಪೇಭ್ಯೋ ಏಕೆ ಚ ಪೃथिवीಮನೋ ये ಅಂತರಿಕ್ಷೇ ನಿವಿದೇಭ್ಯಃ ಸರ್ಪೇಭ್ಯೋ ನಮಃ ಸ್ವಾಹಾ. ಸರ್ಪೇಭ್ಯ ಇದಂ ನಮಃ. ಓಂ ಏ ದೋರೋಚನೆ ದಿವೋ ಏವ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಸ್ತದಂ ತೇಭ್ಯಃ ಸರ್ಪೇಭ್ಯೋ ನಮಃ ಸ್ವಾಹಾ. ಸರ್ಪೇಭ್ಯ ಇದಂ ನಮಃ. ಓಂ ಯಾ ಇಷವೋ ಯಾ ಪ್ರದಾನಾನಾಂ ಏವ ವನಸ್ಪತಿಗಂ ನನೋ. ಓಂ ದಂದಶೋಕೇಭ್ಯಃ ಸ್ವಾಹಾ. ಸರ್ಪೇಭ್ಯ ಇದಂ ನಮಃ. ಭ್ಯ ಇದಂ ನಮಃ. ಓಂ ಅಜಿರಾಯ ಮಹೇಯಾಯ ಸ್ವಾಹಾ.
सर्पेभ्यो ये के च पृथिवीमनु ये अन्तरिक्षे जगतेभ्यः सर्पेभ्यो नमः। यो वेदादो सरप्रोक्तो वेदान्ते च प्रतिष्ठितः तस्य प्रक्रिया आवाह्यवत। ಗಾಯತ್ರಿ ಛಂದ ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಃ.
ಸ್ಥಳಾಧಿಕಾರಿಯ ಒಪ್ಪಿಗೆಯ ಮೇರೆಗೆ, ಸ್ಥಳಾಧಿಕಾರಿಯ ಸಂಪೂರ್ಣ ಸಹಾಯದ ಮೇರೆಗೆ ಇಡೀ ನನ್ನ ಕುಟುಂಬವನ್ನು ಒಂದು ಮಾಡಿ ಕರ್ತೃತ್ವ ಸ್ಥಾನದಲ್ಲಿ ತಾನು ಯಾರಲ್ಲಿ ದೃಷ್ಟಿ ಇಟ್ಟಿದ್ದೇನೋ ಅವರಲ್ಲೇ ಈ ವಿಧಿಯನ್ನ ಮಾಡಿಸಿಕೊಂಡಿದ್ದೇನೆ. ಸಂತೋಷ ಅಲ್ವಾ ಕುಟುಂಬಕ್ಕೆ? ಎಷ್ಟೋ ಕಾಲದಿಂದ ಸಂವತ್ಸರದಿಂದ ಸಾನ್ನಿಧ್ಯವು ಶಿಥಿಲಾವಸ್ಥೆಗೆ ಬಂದಿದ್ದಿರುವುದರಿಂದ ಎಲ್ಲ ಭಕ್ತನಿಗೂ ಮನಸ್ಸಿನಲ್ಲಿತ್ತು ಈ ಒಂದು ಸಾನ್ನಿಧ್ಯ ಜೀರ್ಣೋದ್ಧಾರ ಹೊಂದಬೇಕು. ಆದರೆ ಕಾಲ ಬರಬೇಕಲ್ವ ಭಕ್ತ ಕುಟುಂಬ. ಈಗ ಈ ಒಂದು ಸ್ಥಳಕ್ಕೆ ಕಾಲ ಬಂದಿದೆ. ತನ್ನೆಲ್ಲ ಭಕ್ತ ಕುಟುಂಬವನ್ನ ಸ್ಥಳಕ್ಕೆ ತಾನು ಕರೆಸಿಕೊಂಡು ಭಕ್ತರು ಕೊಡುವಂತಹ ಆ ವಿಶೇಷವಾದಂತಹ ದ್ರವ್ಯ ರೂಪವೋ ವಸ್ತು ರೂಪವೋ ಸಾನ್ನಿಧ್ಯ ಸಂತೋಷ ಭಾವದಿಂದ ಸ್ವೀಕಾರ ಮಾಡಿಕೊಂಡು ಇವತ್ತು ಸಾನ್ನಿಧ್ಯ ಉತ್ತಮ ರೀತಿಯಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಆದರೆ ಹಿಂದೆ ಕೊಟ್ಟ ಒಂದು ವಾಕ್ಯ ಇದೆ, ತನ್ನ ಜೀರ್ಣೋದ್ಧಾರಕ್ಕೆ ನೀನು ಮುಂದೆ ಸಾಗು, ಬೇಕಾದ ದ್ರವ್ಯ ಭಾಗವನ್ನ ಸಾನ್ನಿಧ್ಯ ತರಿಸಿ ಭಕ್ತನಿಗೆ ಸೂಚಿಸ್ತದೆ, ನನ್ನ ಕಾರ್ಯ ಮಾಡಿಯೂ ತಾನು ಸಂಪತ್ತನ್ನು ಉಳಿಸಿಕೊಳ್ಳುತ್ತೇನೆ ಅಂತ ವಾಗ್ದಾನ ಕೊಟ್ಟಿದೆ. ಅದರಂತೆ ಉಳಿದಿದೆಯಲ್ವ ಭಕ್ತ ಕುಟುಂಬ? ಯಾವುದೇ ರೀತಿಯಲ್ಲಿ ನೀನು ಕೂಡ ಚ್ಯುತಿ ಮಾಡದೆ ನಿನ್ನ ಕ್ಷೇತ್ರಾಧಿಕಾರಿಯ ನಾಮಕ್ಕೆ ಒಂದು ಯಾವುದೇ ಕಳಂಕ ಬಾರದಂತೆ ತ್ರಿಕರಣ ಶುದ್ಧಿ ಪೂರ್ವಕವಾಗಿ ಸಾನ್ನಿಧ್ಯಕ್ಕೆ ಆರೂಢ ಇತ್ಯಾದಿಗಳನ್ನ ಸ್ಥಾಪಿಸಿ ಯೋಗ್ಯವಾದ ರೀತಿಯಲ್ಲಿ ಬ್ರಹ್ಮ ಕುಟುಂಬದ ಮುಖಾಂತರವಾಗಿ ಪ್ರತಿಷ್ಠಾಪನಾ ಕಾರ್ಯ ನೆರವೇರಿಸಿದ್ದುಂಟು. ಎಲ್ಲಾ ವಿಧಿಗಳಿಂದಲೂ ಸಮಸ್ತವಾದಂತಹ ನನ್ನ ಸಂಕುಲದ ಪ್ರೀತ್ಯರ್ಥವಾಗಿ ಆಶ್ಲೇಷ ಬಲಿದಾನ ಸೇವೆ ನಡೆಸಿ ಮುಂದೆ ಬ್ರಹ್ಮಕಲಶಾಭಿಷೇಕ, ಸಂತರ್ಪಣಾ ಭಾಗ ಸಮಸ್ತವಾದಂತಹ ತನ್ನ ಒಂದು ಭಕ್ತ ಕುಟುಂಬಕ್ಕೆ ಸಿರಿಮುಡಿ ಗಂಧಪ್ರಸಾದ ಪಡೆದು ಜೀವನದಲ್ಲಿ ಸಾರ್ಥಕವಾದಂತಹ ಬದುಕನ್ನ ಕಟ್ಟಿಕೊಳ್ಳಬೇಕೆನ್ನುವಂತಹ ಸದುದ್ದೇಶದಿಂದ ತನ್ನೆಲ್ಲ ಭಕ್ತ ಕುಟುಂಬವೂ ಕೂಡ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಈ ಸೇವೆಯಲ್ಲಿ ಪಾಲ್ಗೊಂಡದ್ದುಂಟು. ಸೇವಾ ಭಾಗದಿಂದ ಕರ್ತೃತ್ವ ಸ್ಥಾನಕ್ಕೂ ಸಾನ್ನಿಧ್ಯ ಅನುಗ್ರಹ ಇರ್ತೇನೆ. ಮಾಡಿದ ಕಾರ್ಯ ಇಡೀ ನನ್ನ ನಂಬಲ್ಪಟ್ಟಂತಹ ಸಮೂಹ ಒಂದು ಬಾರಿ ಮಾಡಿದಂತಹ ಕಾರ್ಯ ಇವತ್ತು ನನ್ನ ಸಾನ್ನಿಧ್ಯಕ್ಕೆ ಸಂತೋಷ ಆಯಿತು. ಭಕ್ತ ಕುಟುಂಬ ಅನುಗ್ರಹ ಇಡ್ತೇನೆ, ಸ್ಥಳ ಭಾಗ ನಡೆಸ್ತದೆ. ಅದೇ ಪ್ರಕಾರವಾಗಿ ಸಾನ್ನಿಧ್ಯ ಪ್ರತಿಷ್ಠಾಪನೆ ಮಾಡಿ ಎಷ್ಟು ದಿವಸದ ಒಳಗೆ ಕಲಾ ವಿಶೇಷವಾದಂತಹ ಶಂಕೋದಕ ಹಾಕುವ ಸಂಕಲ್ಪ ಬ್ರಹ್ಮ ಕುಟುಂಬ ಅಲ್ವಾ? ಸಾನ್ನಿಧ್ಯ ಪ್ರತಿಷ್ಠೆ ಮಾಡಿ ಸಾನ್ನಿಧ್ಯ ಬಯಸುವುದು ಒಂದು ಮಂಗಲ. ತನ್ನ ಬ್ರಹ್ಮ ಕುಟುಂಬಕ್ಕೆ ಇನ್ನಿತರ ದೇವತಾ ಕಾರ್ಯಕ್ಕೆ ಅಡಚಣೆಯಾಗದಂತೆ ಸಾನ್ನಿಧ್ಯ ಬ್ರಹ್ಮ ಕುಟುಂಬದ ಪ್ರಾರ್ಥನೆಗೆ ಮಣಿದು ಹನ್ನೆರಡು ದಿನಗಳವರೆಗೆ ಶಂಕೋದಕ ಸೇವೆ ಸನ್ನಿಧಾನ ಭಾವದಲ್ಲಿ, ಹನ್ನೆರಡನೇ ದಿವಸಕ್ಕೆ ಬಹುಮಾನ ಕಲಶ, ನಲವತ್ತೆಂಟನೇ ದಿವಸಕ್ಕೆ ಕುಟುಂಬ ಆಗಿದ್ದಿರುವುದರಿಂದ ಬೀಡಿನ ಮನೆತನ ಆಗಿದ್ದಿರುವುದರಿಂದ ನವಕ ಪ್ರಧಾನ, ಮೂರು ವರ್ಷದವರೆಗೆ ಸನ್ನಿಧಾನಕ್ಕೆ ಕಲಾ ಚೈತನ್ಯ ಇಷ್ಟನ್ನ ಭಕ್ತ ಕುಟುಂಬ ನಡೆಸಲಿ. ಮಧ್ಯದಲ್ಲಿ ಭಕ್ತನಿಗೆ ಅನುಗ್ರಹ ಕೊಟ್ಟು ಅವನ ಇಷ್ಟಾರ್ಥವನ್ನು ಸಾನ್ನಿಧ್ಯ ನಡೆಸಿ ಅವನ ಮುಖಾಂತರವಾಗಿ ಪಡೆಯಬೇಕಾದ ಸೇವೆ ಮೂರು ಕಾಲದ ಒಳಗೆ ಸಾನ್ನಿಧ್ಯ ಪಡ್ಕೊಳ್ತೇವೆ. ಅನುಗ್ರಹ ಇಡ್ತೇನೆ ಪ್ರಸಾದವಾಗಿ ಬ್ರಹ್ಮ ಕುಟುಂಬಕ್ಕೆ ಮಾಲಿಕೆ. ಆ ನಂತರ ಕರ್ತೃತ್ವ ಸ್ಥಾನಕ್ಕೆ ಕ್ಷೇತ್ರಾಧಿಕಾರಿ. ಮುಂದೆ ನನಗೆ ಶಂಕೋದಕ ಎನ್ನುವಂತಹ ಅಗ್ರವಾಗ್ದಾನ ಬ್ರಹ್ಮ ಕುಟುಂಬಕ್ಕೆ ಕೊಟ್ಟು ಸಾನ್ನಿಧ್ಯ ಅನುಗ್ರಹ ಇಡ್ತೇನೆ. ಮಾಡಿದ ಕಾರ್ಯ ಎಲ್ಲವೂ ಇವತ್ತು ಸನ್ನಿಧಾನಕ್ಕೆ ಸಂತೋಷ ಆಯಿತು ಬ್ರಹ್ಮ ಕುಟುಂಬ. ಮುಂದಿನ ಮನೆತನದ ಕೀರ್ತಿಯನ್ನು ಕೂಡ ಸಾನ್ನಿಧ್ಯ ಸಂಪೂರ್ಣವಾಗಿ ಬೆಳಗಿಸಿ ಸದಾಕಾಲ ಸುಖ ಶಾಂತಿಯನ್ನ ಸಾನ್ನಿಧ್ಯ ಅನುಗ್ರಹ ಇಟ್ಟು ನನಗೆ ಪ್ರಿಯವಾದಂತಹ ಸಮೂಹ ವಿಶೇಷವಾಗಿ ಸೇವೆ ಸಲ್ಲಿಸ್ತಾ ಉಂಟು. ಸನ್ನಿಧಾನಕ್ಕೆ ಸಂತೋಷ ಆಯಿತು ಬ್ರಹ್ಮ ಕುಟುಂಬ. ಇನ್ನೊಂದು ಕರ್ತು ಕ್ಷೇತ್ರಾಧಿಕಾರಿ ವಹಿಸಿದೆ. ಕ್ಷೇತ್ರದ ಉದ್ಧಾರಕ್ಕಾಗಿ ಹಗಲಿರುಳು ನಿನ್ನ ಈ ಕಾಯವನ್ನ ಶ್ರಮಿಸಿದೆ. ಕಾಲಕ್ಕನುಗುಣವಾಗಿ ನಿನ್ನ ಹಸ್ತಭಾಗದಿಂದ ದೈವ ಸಾನ್ನಿಧ್ಯ ಕೊಟ್ಟ ಪ್ರೇರಣೆ ಪ್ರಕಾರವಾಗಿ ಎಷ್ಟೋ ಕುಟುಂಬವನ್ನ ಒಂದು ಮಾಡಿದೆ. ಅನೇಕ ಭಕ್ತ ಸಮೂಹಕ್ಕೆ ತೀರ್ಮಾನ ಕೊಟ್ಟೆ ದೈವ ಸಾನ್ನಿಧ್ಯದಲ್ಲಿ. ಈ ಮುಖದಲ್ಲಿ ಈ ಒಂದು ಬೀಡಿನ ಕುಟುಂಬದ ಸಾನ್ನಿಧ್ಯವನ್ನ ಜೀರ್ಣೋದ್ಧಾರ ಪಡಿಸಬೇಕೆಂಬ ಸಾನ್ನಿಧ್ಯದ ಇಚ್ಛೆಯಂತೆ ನಿನ್ನನ್ನ ಕ್ಷೇತ್ರಾಧಿಕಾರಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಎಲ್ಲಾ ಭಕ್ತ ಕುಟುಂಬಕ್ಕೂ ನಿನ್ನ ಮುಖಾಂತರವಾಗಿ ಬೆಂಗಾವಲಾಗಿ ಸಾನ್ನಿಧ್ಯ ಇದ್ದು ನುಡಿಯುವಂತಹ ಮಾತು ದೈವಿಕ ಶಕ್ತಿಯನ್ನ ಪ್ರಧಾನವಾಗಿಟ್ಟುಕೊಂಡು ನುಡಿಸಿದೆ. ಅದೇ ಪ್ರಕಾರವಾಗಿ ಈ ಒಂದು ಮಹಾನ್ ಕಾರ್ಯವನ್ನ ನಡೆಸಿದೆ. ಇದು ಜಗತ್ ಪ್ರಸಿದ್ಧಿಯಾಗುವಂತಹ ವಿಚಾರ. ಇಲ್ಲಿಯವರೆಗೆ ಅದೆಷ್ಟೋ ಕುಟುಂಬಕ್ಕೆ ಮೂಲ ಸಾನ್ನಿಧ್ಯ ಯಾವುದು ಎನ್ನುವುದಾಗಿ ಅರಿವಿಗೆ ಬಾರದೇ ಇದ್ದಾಗ ತಾನು ಪ್ರತ್ಯಕ್ಷವೋ ಪರೋಕ್ಷವಾಗಿ ನುಡಿಬೇಕಾದಂತಹ ವಾಗ್ದಾನ. ಭಕ್ತನಿಗೆ ಯಾವುದೇ ರೀತಿಯಲ್ಲಿ ತಾನು ಚ್ಯುತಿ ಮಾಡದ್ದಿಲ್ಲ. ಆದ್ರೆ ಭಕ್ತ ಎಷ್ಟೇ ಸಂವತ್ಸರವಾದರೂ ನನ್ನ ಮೂಲ ಕ್ಷೇತ್ರಕ್ಕೆ ಬರಲೇಬೇಕಲ್ವ ಭಕ್ತ ಕುಟುಂಬ. ಅದರಂತೆ ಎಲ್ಲ ಸಮೂಹವನ್ನು ಸಾನ್ನಿಧ್ಯ ಕರೆಸಿಕೊಂಡು ಅನುಗ್ರಹ ಇರ್ತೇನೆ. ನಿನ್ನ ಹೋರಾಟದ ಈ ಜೀವನಕ್ಕೆ ಮುಂದೆ ಸಂಪೂರ್ಣವಾಗಿ ಸಾನ್ನಿಧ್ಯ ಯಶಸ್ಸಿನ ಮಾರ್ಗವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಆ ನಿನ್ನ ಸಂಸಾರದ ಸಂಪೂರ್ಣ ಅನುಗ್ರಹ ಸಾನ್ನಿಧ್ಯ ದಿವ್ಯ ಮೃತ್ತಿಕಾ ಶಕ್ತಿಯಿಂದ ಸ್ಥಳಭಾಗಕ್ಕೆ ಅನುಗ್ರಹ ಇರ್ತೇನೆ. ಅದೇ ಪ್ರಕಾರವಾಗಿ ಭಕ್ತನಿಗೆ ರಕ್ಷಣೆ ಕೊಟ್ಟು ಮುಂದೆ ಸಂಸಾರಕ್ಕೂ ಕೂಡ ಸ್ಥಾನಮಾನ, ಶಿಶು ಮಕ್ಕಳಿಗೂ ಕೂಡ ಯೋಗ್ಯವಾದಂತಹ ಸನ್ಮಾರ್ಗ ಸಾನ್ನಿಧ್ಯ ಅನುಗ್ರಹ ಇರ್ತೇನೆ. ಅದಕ್ಕೆ ಅಲ್ವ ಭಕ್ತ ಕುಟುಂಬ ತಾನು ಕೇಳಿದ್ದು, ಕ್ಷೇತ್ರಾಧಿಕಾರಿ ಸ್ಥಳಾಧಿಕಾರಿಗೆ ಅಗ್ರಪ್ರಸಾದ ಕೊಡಬೇಕಾದ್ದು ಧರ್ಮ. ಅದೇ ಪ್ರಕಾರ ನೀನು ಈ ಒಂದು ನಾಮಧೇಯನ್ನ ಉಲ್ಲೇಖಿಸಿದ ಮೇಲೆ ಭಕ್ತ ಕುಟುಂಬ ಮನಪೂರ್ವಕವಾಗಿ ನಿಮಗೆ ಎಷ್ಟು ಸ್ಥಳಾವಕಾಶ ಸಾನ್ನಿಧ್ಯದ ಜೀರ್ಣೋದ್ಧಾರಕ್ಕೆ ಬೇಕೋ ಅಷ್ಟನ್ನು ಉಪಯೋಗ ಮಾಡಿಕೊಳ್ಳಿ ಎನ್ನುವುದಾಗಿ ಆತ್ಮಪೂರ್ವಕವಾಗಿ ತುಂಬು ಹೃದಯ ಭಾವನೆಯಿಂದ ಸನ್ನಿಧಾನಕ್ಕೆ ವ್ಯಕ್ತಪಡಿಸಿದ್ದಲ್ವ ಭಕ್ತ ಕುಟುಂಬ.
ಅದೇ ಪ್ರಕಾರ ಮಾಡಿದ ಎಲ್ಲ ಈ ವಿಧಿಗೂ ಕೂಡ ಈ ಒಂದು ಸ್ಥಳ ಭಕ್ತರದಾದರೂ ಕೂಡ ಅದಕ್ಕೆ ಅಧಿಪತಿ ನನ್ನ ಸಾನ್ನಿಧ್ಯ. ಹಾಗಿರುವಾಗ ನನ್ನ ಈ ಒಂದು ಸಾನ್ನಿಧ್ಯ ಬೆಳಗುವ ಕಾಲಘಟ್ಟದಲ್ಲಿಯೂ ಸ್ಥಳಾಧಿಕಾರಿಗೂ ಮುಂದೆ ಬೆಳಗತಕ್ಕಂತಹ ಯೋಗ್ಯತೆಯನ್ನು ಅನುಗ್ರಹ ಮಾಡಬೇಕಾದ್ದು ಸಾನ್ನಿಧ್ಯದ ಗುಣಧರ್ಮ. ಅದೇ ಪ್ರಕಾರವಾಗಿ ವಿಶೇಷವಾದಂತಹ ರೀತಿಯಲ್ಲಿ ಭಕ್ತ ಕುಟುಂಬಕ್ಕೆ ಪರಿಪೂರ್ಣವಾದಂತಹ ರೀತಿಯಲ್ಲಿ ಸಾನ್ನಿಧ್ಯ ಒಂದು ಸ್ಥಳ ದಾನ ನನ್ನ ಸನ್ನಿಧಾನದ ಪ್ರತಿಷ್ಠಾಪನಾ ಕಾರ್ಯಕ್ಕೆ ಸನ್ನಿಧಾನ ಸಂತೋಷದಿಂದ ಗರ್ಭೀಕರಿಸಿಕೊಂಡಿದೆ. ನಿನ್ನ ಸಂಸಾರದ ಕುಟುಂಬಕ್ಕೂ ಇಡೀ ಸಮಗ್ರವಾದಂತಹ ನಿಮ್ಮ ಸರ್ವ ಸದಸ್ಯ ವರ್ಗಕ್ಕೂ ಸಾನ್ನಿಧ್ಯ ಅನುಗ್ರಹ ಇಟ್ಟು ನಡೆಸಿಕೊಡ್ತೇನೆ. ಭಕ್ತ ಕುಟುಂಬ ಸಂತೋಷ ಆಯಿತು. ಸೇವಾಕರು ಕಾರ್ಯಕ್ಕಾಗಿ ನಿನ್ನ ಹಲವು ಜ್ಞಾನಗಳನ್ನು ಹಾಯಿಸಿ ಈ ಭಾಗಕ್ಕೆ ವಿಶೇಷವಾದ ರೀತಿಯಲ್ಲಿ ಸ್ಥಳಭಾಗದ ಸೇವೆಯನ್ನು ಸನ್ನಿಧಾನ ಈ ಒಂದು ವ್ಯವಸ್ಥಿತವಾಗಿ ಪಡ್ಕೊಳ್ತದೆ ಎನ್ನುವಂತಹ ಸಂಕಲ್ಪ ಯಾವ ಭಕ್ತನು ಮಾಡಿಕೊಂಡು, ಆದರೆ ಕಾಲಕ್ಕನುಗುಣವಾಗಿ ಎಲ್ಲವೂ ಉತ್ತಮ ರೀತಿಯಲ್ಲೇ ಮೌಲ್ಯಕ್ಕೆ ಸಮಾನವಾದಂತಹ ವಿಚಾರಗಳನ್ನ ನೀನು ನಿನ್ನ ಜ್ಞಾನಕ್ಕನುಗುಣವಾಗಿ ನಿರ್ಣಯಿಸಿದೆ. ಕೊಟ್ಟ ವಾಗ್ದಾನ ಸಾನ್ನಿಧ್ಯ ಉಳಿಸಿಕೊಂಡಿದೆ. ಈ ವಿಧಿಯನ್ನ ಮಾಡಿಸಿಕೊಂಡು ತಾನು ಮೌಲ್ಯವನ್ನ ಉಳಿಸಿಕೊಳ್ಳುತ್ತೇನೆ ಎನ್ನುವುದಾಗಿ ಹಿಂದೆ ಕೊಟ್ಟಂತಹ ನುಡಿ. ಹೋಗುವಾಗ ಭಕ್ತನಿಗೆ ಧೈರ್ಯ ಇಲ್ಲ, ಮಧ್ಯದಲ್ಲಿ ಏನೋ ಸ್ವಲ್ಪ ಆತಂಕ, ಏನೋ ಭಯ ಭಕ್ತನನ್ನ ಕಾಡಿ. ಈಗ ಸಂತೋಷ ಆಗ್ತಾ ಇದೆ ಭಕ್ತನಿಗೆ. ಯಾಕೆ ಹೇಳು? ಸನ್ನಿಧಾನವೇ ಇಟ್ಟು ನಲಿದಾಡುವಂತಹ ಈ ಸಂದರ್ಭದಲ್ಲಿ ಸನ್ನಿಧಾನಕ್ಕಿನ್ನೆಷ್ಟು ಸಂತೋಷ ಆಗಬೇಕು. ಅದಕ್ಕೋಸ್ಕರವಾಗಿ ಆ ಮೌಲ್ಯದ ಜವಾಬ್ದಾರಿಯನ್ನು ಹೊತ್ತು ಮುಂದೆ ಇನ್ನ ಈ ಸ್ಥಾನಮಾನವನ್ನು, ಆರೋಗ್ಯ ಭಾಗ್ಯವನ್ನು ಸಾನ್ನಿಧ್ಯ ಉಳಿಸಿ ಇನ್ನಷ್ಟು ದೇವಮುಖದಲ್ಲಿ ನಿನ್ನ ಹಸ್ತಭಾಗದಿಂದ ಸೇವೆ ಪಡ್ಕೊಳ್ತೇನೆ ಸನ್ನಿಧಾನ. ಕುಟುಂಬ ಯಾರಲ್ಲಿ ನನ್ನ ಸಂಕಲ್ಪದ ಯಜಮಾನತ್ವವನ್ನ ತಾನು ಆಯ್ಕೆ ಮಾಡಿಕೊಳ್ಳಬೇಕೋ ಅದನ್ನ ಕುಟುಂಬಾರ್ಥವಾಗಿ ಆಯ್ಕೆ ಮಾಡಿಕೊಂಡೆ. ಅಂದು ನಾನು ನುಡಿಯುವಾಗ ಭಕ್ತನಿಗೆ ಏನೋ ಒಂದು ಭಯ, ತನಗ್ಯಾಕೆ ಈ ಜವಾಬ್ದಾರಿ ಅಲ್ವಾ ಭಕ್ತ ಕುಟುಂಬ. ಆದ್ರೆ ತಾನು ಯಾರಿಂದ ಸೇವೆ ಮಾಡಿಸಿಕೊಳ್ಳಬೇಕು? ಆತ್ಮಪೂರ್ವಕವಾಗಿ ನನಗೆ ಪ್ರಿಯವಾದ ಭಕ್ತ ಕುಟುಂಬ. ಅದಕ್ಕೋಸ್ಕರವಾಗಿ ನಿನ್ನನ್ನೇ ಯಜಮಾನ ಸ್ಥಾನದಲ್ಲಿ ಇರಿಸಿಕೊಂಡು ಇಲ್ಲಿಯವರೆಗೆ ಎಲ್ಲ ವಿಧಿಗಳನ್ನು ನೆರವೇರಿಸಿಕೊಂಡೇ ಸನ್ನಿಧಾನ. ಈ ಒಂದು ಸೇವೆಯ ಮಹತ್ತರವಾದಂತಹ ಈ ಫಲಪ್ರಸಾದ ನಿನ್ನ ಸಂಸಾರಕ್ಕೂ ನಿನಗೂ ಆರೋಗ್ಯ ಭಾಗ್ಯಕ್ಕೂ ಮಡದಿಗೂ ಕೂಡ ದೀರ್ಘ ಸೌಮಂಗಲ್ಯತ್ವವು ಪ್ರಾಪ್ತಿಯಾಗಿ ನಿನ್ನ ಸಂಸಾರದ ಶಿಶು ಮಕ್ಕಳು ಮಾಡುವ ಕಾಯಕ ಭಾಗದಲ್ಲಿಯೂ ಅನುಗ್ರಹ ಇಟ್ಟು ಮುಂದೆ ನಿನ್ನ ಶರೀರದಲ್ಲಿಯೂ ಕೂಡ ಯಾವುದೇ ಆಧಿವ್ಯಾಧಿಗಳು ಬಾರದಂತೆ, ಮುಪ್ಪಿನ ಕಾಲದಲ್ಲಿ ಅಂತಹ ಕಠೋರವಾದಂತಹ ನೋವು ನುರಿಗಳು ಕೊಡದೆ ಉತ್ತಮವಾದ ಜೀವನವನ್ನು ನಡೆಸಿ ಸಾನ್ನಿಧ್ಯ ಅನುಗ್ರಹ ಇಡ್ತೇನೆ ಭಕ್ತ ಕುಟುಂಬ. ಆ ಪ್ರಕಾರವಾಗಿ ಸನ್ನಿಧಾನದಲ್ಲಿ ವಿಶೇಷವಾದ ರೀತಿಯಲ್ಲಿ ಸೇವೆ ಸಲ್ಲಿಸಿದೆ. ಆ ಪ್ರಕಾರವಾಗಿ ಸಾನ್ನಿಧ್ಯ ಅನುಗ್ರಹ ಇಡ್ತೇನೆ. ಮುಂದೆ ಸನ್ನಿಧಾನಕ್ಕೂ ಸಂತೋಷ ಆಯಿತು ಭಕ್ತ ಕುಟುಂಬ. ಬಹಳ ರೀತಿಯಲ್ಲಿ ಚರ್ಚೆ ಮಾಡಿದೆ, ನನ್ನಿಂದ ಇದಾಗ್ಲಿಕ್ಕಿಲ್ಲ ಅಲ್ವಾ? ಆದ್ರೆ ಇಷ್ಟೆಲ್ಲ ಮಾಡಿಸಿಕೊಂಡದ್ದು ಯಾಕೆ ಹೇಳು? ಒಂದು ಮನುಕುಲ ಉದ್ಧಾರಕ್ಕಾಗಿ, ಒಂದು ಭಕ್ತ ಕುಟುಂಬದ ಮಾರ್ಗಕ್ಕೆ ಸಾನ್ನಿಧ್ಯ ಅನುಗ್ರಹಕ್ಕಾಗಿ ಇಷ್ಟೆಲ್ಲ ನಿನ್ನ ಈ ಮುಖದಿಂದ ಮಾಡಿಸಿಕೊಂಡದ್ದು. ಅದೇ ಪ್ರಕಾರವಾಗಿ ಸಂಕಲ್ಪದಲ್ಲಿ ಕೂತಂತಹ ಯಜಮಾನ ವರ್ಗ ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಇಟ್ಟು ಈ ಒಂದು ಸೌಭಾಗ್ಯ ನಮ್ಮ ಜೀವನದಲ್ಲಿ ಮತ್ತೆ ಪುನಃ ಬರಲಿಕ್ಕಿಲ್ಲ ಎನ್ನುವಂತಹ ಭಾವನೆ ನಿನ್ನಲ್ಲಿ ಮೂಡಿತ್ತು.
ಇಷ್ಟೆಲ್ಲ ಕುಟುಂಬಿಕರ ಪರವಾಗಿ ಅಗ್ರಸ್ಥಾನದಲ್ಲಿ ಯಜಮಾನತ್ವ ಸಂಕಲ್ಪ ಮುಖಾಂತರವಾಗಿ ಎಲ್ಲಾ ಸಮೂಹದ ಭಕ್ತ ಕುಟುಂಬದ ಪ್ರಾರ್ಥನೆಯನ್ನ ಯಜಮಾನನೇ ನಿಂತು ಮಾಡುವಾಗ ಸನ್ನಿಧಾನಕ್ಕೂ ಬಹಳ ಸಂತೋಷವಾದಂತಹ ಅದೇ ಪ್ರಕಾರವಾಗಿ ಅನುಗ್ರಹ ಇಡುತ್ತೇನೆ. ಮಾಡಿದ ಕಾರ್ಯ ಎಲ್ಲವೂ ತನಗೆ ಇವತ್ತು ಸಂತೋಷ ಆಯಿತು. ಭಕ್ತ ಕುಟುಂಬ
ಇವ್ರನ್ನ ನೆಲೆ ಹಿಡ್ಕೊಂಡು ಬಂದಾಗ ನಾನು ಇಲ್ಲಿ ಎರಡು ಕಲ್ಲು, ಒಂದು ಕಲ್ಲು ಭಿನ್ನ ಆಗಿತ್ತು, ಮತ್ತೊಂದು ಕಲ್ಲನ್ನ ಇದು ಮಾಡಬೇಕಿತ್ತು, ಯಾವುದಂತ ಹೇಳಿದ್ರೆ ಕಲ್ಲಿಗೆ ಹೊಸ್ತಾಗಬೇಕಿತ್ತು. ಎರಡು ಕಲ್ಲು ತಂದು ಇಟ್ಟ ಮೇಲೆ ನನಗೆ ಸೈಕಲ್,
ಪರಂಪರೆಯಿಂದ ತಾನು ಸೇವೆ ಮಾಡಿಕೊಂಡು ನನಗೆ ಹಿರಿಕರು ತೋರಿಸಲ್ಪಟ್ಟಂತಹ ಸ್ಥಳ ಇದು ಎನ್ನುವುದಾಗಿ ಆ ಕಾಲದಲ್ಲಿ ಹಲವಷ್ಟು ನೀನು ಹೇಳಿದರು. ನಿನ್ನ ಈ ಮಾತಿಗೆ ಅಂದು ನಿನಗೆ ಗೌರವಗಳು ಸಿಕ್ಕಲಿಲ್ಲ. ಆದ್ರೆ ಈ ಕಾಲದಲ್ಲಿ ಇಷ್ಟು ವೈಭವದಿಂದ ಸನ್ನಿಧಾನ ಸೇವೆ ಪಡುವಾಗ ಅಂದು ನೀನು ಹೇಳಿದಂತಹ ಮಾತು ಆದ್ರೂ ಸ್ವಲ್ಪ ಕಾಲ ವಿಳಂಬವಾದರೂ ಆಡಿದ ನುಡಿಗೆ ಧಕ್ಕೆಯಾಗದಂತೆ ನೀನು ಹಿಂದೆ ಯಾವ ಕಾಲದಲ್ಲಿ ಈ ಸ್ಥಳದಲ್ಲಿ ತನು ಸೇವೆ ಮಾಡುವಾಗ ಬಂದಾಗ ನುಡಿಸಿದ್ಯೋ ಆ ಮಾತನ್ನ ಸನ್ನಿಧಾನ ಇವತ್ತು ನಿನಗೆ ಉಳಿಸಿಕೊಟ್ಟಿದೆ ಭಕ್ತ ಕುಟುಂಬ. ಅದಕ್ಕೋಸ್ಕರವಾಗಿ ಇಡೀ ಕುಟುಂಬಕ್ಕೊಂದು ಮಾರ್ಗದರ್ಶಕಗಳಾದ ನೀನು. ಹಾಗಾಗಿ ಸನ್ನಿಧಾನ ಅನುಗ್ರಹ ಇಟ್ಟು ಯಾವುದೇ ಭಾಗದಲ್ಲಿ ಕಿಂಚಿತ್ತು ಆ ಪ್ರಕಾರವಾಗಿ ತೊಂದರೆ ಕೊಡದೆ ಸಾನ್ನಿಧ್ಯ ಪರಿಪೂರ್ಣವಾಗಿ ನಡೆಸಿ ಮುಂದೆ ಈ ಎಲ್ಲಾ ನನ್ನ ಕುಟುಂಬದ ಮೂಲ ಸಾನ್ನಿಧ್ಯ ತೋರ್ಪಡೆ ಮಾಡಿದಂತಹ ಕರ್ತುವಿಗೆ ಸಾನ್ನಿಧ್ಯ ಸಂಪೂರ್ಣ ಅನುಗ್ರಹ ಇಟ್ಟು ಮುಂದೆ ಇದನ್ನು ಇಲ್ಲಿಯೇ ಇದು ಹಾಗೆ ಮರೆಮಾಚಬಾರದು ಎನ್ನುವಂತಹ ದೃಷ್ಟಿಯಿಂದ ಇದು ನನ್ನ ದಿವ್ಯ ಶಕ್ತಿ ಕುಟುಂಬಕ್ಕೆ ಪ್ರಕಟವಾಗಬೇಕೆನ್ನುವಂತಹ ಸದುದ್ದೇಶದಿಂದ ಅನೇಕ ಮಾರ್ಗ ತೋರಿಸಿದಂತಹ ಭಕ್ತ ಕುಟುಂಬ ಅನುಗ್ರಹ ಇಡ್ತೇನೆ. ಅದೇ ಪ್ರಕಾರವಾಗಿ ಸ್ಥಳಭಾಗವು ನೆಲೆಸಿ ಕ್ಷೇಮ ಸಮಾಧಾನ ಸುಖ ಶಾಂತಿ ಕೊಟ್ಟು ಭಕ್ತರಿಗೂ ಅನುಗ್ರಹ ಇಟ್ಟು ಸಾನ್ನಿಧ್ಯ ನಡೆಸಿಕೊಡ್ತೇನೆ. ನೀನು ತೋರಿಸಿದಂತಹ ಮಾರ್ಗ ಇಷ್ಟೆಲ್ಲ ಸಮೂಹವನ್ನ ಸಾನ್ನಿಧ್ಯ ಒಂದು ಮಾಡಿಕೊಂಡು ಈಗ ನಿನಗೆ ಆತ್ಮಪೂರ್ವಕವಾಗಿ ಸಂತೋಷ ಕಾಣುವುದಿಲ್ಲ ಭಕ್ತರು ಕಾಣ್ತದೆ ಅಲ್ವಾ?
ಅದರಿಂದ ನಾನು ಕಲ್ಲು ಎಷ್ಟೇ ತಂದು ಇವ್ರ ಹೆಸರಿಂದ
ಸರಿ ಆಯ್ತೋ, ಮಾಡಿದ ಕಾರ್ಯ ಎಲ್ಲವೂ ಸಾನ್ನಿಧ್ಯಕ್ಕೆ ಸಂತೋಷ ಆಗಿದೆ. ಮುಂದಿನ ಕಾರ್ಯ ಇನ್ನು ಸಾನ್ನಿಧ್ಯ ಮಾಡಿಸಿಕೊಳ್ತದೆ ಭಕ್ತನಿಂದ. ಅನುಗ್ರಹ ಇಡ್ತೇನೆ.
ಪ್ರಥಮ ಮೀಟಿಂಗ್ ಕರೆದಾಗ ಪ್ರಥಮ ಆಸನ ಕೊಟ್ಟದ್ದು ಏನಂದ್ರೆ ಹೇಳಿದ್ರೆ, ಇದಕ್ಕೆ ಒಂದು ಬಿಂಬದ ಶಿಲ್ಪೆ ಕೆಲಸ ಏನು ಬರುತ್ತೋ ಅದು ನಾನು ಮಾಡುತ್ತೆ ಅಂತ. ಇವರನ್ನ ಗಟ್ಟಿ ಹಿಡ್ಕೊಂಡು ನಾನು ಇಷ್ಟು ಜನರನ್ನೆಲ್ಲ ಒಟ್ಟು ಮಾಡುವಂತ ಕರೆದಿದ್ದೆ, ಸಹಾಯ ಕೊಟ್ಟೆ
ಸರಿ, ಹಿಂದೆ ಕೊಟ್ಟ ವಾಕ್ಯ ಇದನ್ನೇ ಅಲ್ವಾ? ನೀನು ಮುಂದೆ ಸಾಕು, ಬೆಂಗಾವಲಾಗಿ ಸಾನ್ನಿಧ್ಯ ಉಂಟು. ನೀನು ನುಡಿಯುವಂತಹ ಆ ಮಾತು ಸಾನ್ನಿಧ್ಯ ನಡೆಸಿಕೊಡುತ್ತೇನೆ. ಅದಕ್ಕಾಗಿ ನನಗೆ ಬೇಕಾದಂತಹ ವ್ಯಕ್ತಿಗಳನ್ನ ತಾನು ಆಯ್ಕೆ ಮಾಡಿಕೊಂಡಿದ್ದೇನೆ ನಿನ್ನ ಮುಖದಿಂದ. ಅದೇ ಪ್ರಕಾರವಾಗಿ ದೇವಮುಖಕ್ಕೆ ಬೇಕಾದ ಎಲ್ಲಾ ಒಂದು ಮಾರ್ಗಕ್ಕೆ ಸಹಕಾರ ತನು ಮನ ಧನ ಎಲ್ಲಾ ವಿಭಾಗದಲ್ಲೂ ಭಕ್ತ ಕುಟುಂಬ ಸಂಯೋಜನೆ ಪಡಿಸಿದೆ ಅಲ್ವಾ? ಆ ಪ್ರಕಾರವಾಗಿ ಸನ್ನಿಧಾನ ಅನುಗ್ರಹ ಇಟ್ಟು ಮುಂದಿನ ಕಾಲದ ಸ್ಥಿತಿಯ ಹಿತಾರ್ಥವನ್ನು ಸನ್ನಿಧಾನ ನಡೆಸಿ ಕ್ಷೇಮ ಸಮಾಧಾನ ಕೊಟ್ಟು ಮಾಡಿದ ಕಾರ್ಯ ಇವತ್ತು ವಿಶೇಷವಾಗಿ ಹಾಗೆ ಮಾಡಿಬಿಟ್ಟು ಭಕ್ತ ಕುಟುಂಬ ಸನ್ನಿಧಾನಕ್ಕೆ ಸಂತೋಷ.
ಮೈ ಕಂಬಳಿ ಯಾರು ಬನ್ನಿ, ನೀವು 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 ಯಾರೋ ಒಬ್ರು ಯಾರು ಮುಂದೆ ಬೇಗ ಬೇಗ ಯಾರು ನಿಮ್ಮವ್ರು ಯಾರು ನೀವು
ಸರಿ,
ನಾವು ಇವರಿಬ್ಬರನ್ನ ಆಯ್ಕೆ ಮಾಡಿ ಹಾಕೊಂಡು ನನಗೆ ಮನಸ್ಸು ಪೂರ ಒಂದು ನಿಮಿಷ ನನಗೆ ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡುವಂತ ಮುಂದಾಗಿ ಅವ್ರ ದಾಸ ಕುಟುಂಬದವರು ಕರ್ಕೊಂಡು ಬಂದವರು
ಸನ್ನಿಧಾನ ಅನುಗ್ರಹ ಯಾವುದೇ ಮಾರ್ಗದಲ್ಲಿ ಅಡೆಯಾಗದೆ ಉತ್ತಮ ರೀತಿಯಲ್ಲಿ ಸಹಕಾರ. ಆದರೆ ಎಲ್ಲ ಯೋಗ ಬರುವಂತಹ ಎಲ್ಲ ಭಕ್ತರಿಗೆ ಕೆಲವಷ್ಟು ಭಕ್ತ ಕುಟುಂಬಕ್ಕೆ ಎಷ್ಟೇ ಇದ್ದರೂ ಸಾನ್ನಿಧ್ಯ ಮಾಡಿಸಿಕೊಳ್ಬೇಕಲ್ಲ. ಹಾಗಿರುವಾಗ ಎಷ್ಟೇ ಸಂಪತ್ತಿದ್ದ ಕುಟುಂಬದಲ್ಲಿ ಆಗದೇ ಇರುವುದು ಹೇಳ್ತೇನೆ. ಕೆಳಭಾಗದಲ್ಲಿ
ಒಂದು
ಸಾನ್ನಿಧ್ಯ ನಡೆಸ್ತದೆ ಭಕ್ತ ಕುಟುಂಬ.
ತುಂಬಾ ಹೋರಾಟ ಕೊಟ್ಟಿದ್ರು. ಚಕ್ಕೆ ಹಿಡಿದಾಗಲಿ ಹೋಮ ಹವನ ಏನ್ ಬೇಕು ಎಲ್ಲವನ್ನೂ ಮುಟ್ಟಿಕೊಟ್ಟು
ಪ್ರತ್ಯಕ್ಷವೋ ಪರೋಕ್ಷವೋ ತೆರೆಮರೆಯಾಗಿ ನಿಂತು ನನ್ನ ಈ ಕೈಂಕರ್ಯಕ್ಕೆ ಮಾಡಿದ ಎಲ್ಲಾ ನನ್ನ ಭಕ್ತ ಕುಟುಂಬಕ್ಕೂ ಏಕರೂಪದಲ್ಲಿ ಅನುಗ್ರಹ ಇಡ್ತೇನೆ. ಈ ಪ್ರಸಾದ ಭಾಗ ಅಲ್ಲಿದ್ದ ಎಲ್ಲಾ ಭಕ್ತ ಕುಟುಂಬಕ್ಕೆ ಸಂದಾಯಪಡಿಸು.
ಸ್ವಲ್ಪ ಕೊಡು, ಚೂರು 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 ಕೊಡು. ಒಂದು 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 ಚೂರು. ಇನ್ಯಾರು ಪ್ರಸಾದಕ್ಕೆ ಯಾರಿಗೂ ಬಿಡಬೇಡಿ ಅಲ್ಲ, ಒಂಚೂರು ಬೇಡ, ಒಂಚೂರು ಕೊಡು.
ಹ್ಞೂ ಎಲ್ಲಿ ಹೋದ್ರಿ?
ಇಲ್ಲ ಇಲ್ಲ, ಅಪಘಾತ ಇಲ್ಲ,
ಸಾಯಂಕಾಲ ಊಟಕ್ಕೂ ಕಾಣ್ತೀವಿ.
ಅಪಘಾತ ಇಲ್ಲ.
ಇಲ್ಲಿ ಬತ್ತು ಇಲ್ಲೇ ಐತೆ.
ಕಾರ್ಯ ಉತ್ತಮ ರೀತಿಯಲ್ಲಿ ಸಾಗಲಿ ಸನ್ನಿಧಾನಕ್ಕೆ ಬಹಳ ಸಂತೋಷ ಆಯ್ತು. ಎಲ್ಲರಿಗೂ ಇದನ್ನು ಕೊಟ್ಟು ಬಿಡುವ ಭಾಗ.
ಹಿಂದೆ ಒಂದ್ಸಲ ಎಲ್ಲಿ ಸಂದರ್ಶನದಲ್ಲಿ ಯಾವ ಸಂದರ್ಭದಲ್ಲಿ ಬಂದಾಗ.
ತಗೊಂಡು ಪ್ರಸಾದ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.